ಈಗ ಇಷ್ಟು ಬೇವಿನ ಸೊಪ್ಪು ಸ್ವಲ್ಪ ಮತ್ತು ಮಾವಿನ ಸೊಪ್ಪು ಸ್ವಲ್ಪ ಕಿತ್ಕೊಟ್ಟೈತೆ. ತಾತ ಮತ್ತು ಇಲ್ಲಿ ಮಾವಿನಕಾಯಿ ಇಲ್ಲಿ ಹಿಂಗೆ ಮಡ್ಚಿಬಿಟ್ಟು ಈ ಥರ ಪೋಣಿಸ್ಬಿಟ್ರೆ ತೋರಣ ರೆಡಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಈಗ ಈ ಥರ ಫಿನಿಶಿಂಗ್ ಬಂದೈತೆ. ಈಗ ಈಗ ದೇವ್ರಿಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಆಗಿದೆ. ಈ ಥರ ರೆಡಿ ಮಾಡಿ ಪೂಜೆ ಎಲ್ಲ. ಈಗ ಹಬ್ಬದ ಊಟ ರೆಡಿಯಾಗಿದೆ. ಇಷ್ಟೇ ಮಾಡಿರೋದು, ಸಿಂಪಲಾಗಿ. ಬಟ್ಟೆ ಇಕ್ಕೊ ಮಿಂಚ್ತಾ ಇದ್ದಾರೆ. ನಿಂತ್ಕೊಂಡು ನೀವು ತೋರಿಸ್ಬಿಟ್ಟು ನೀವು ಹಾಕಿರೋ ಡ್ರೆಸ್ನ. ಈಗ ದೇವಸ್ಥಾನದಿಂದ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ಇವರಿಬ್ಬರು ಜಾಯ್ನ್ ಆಗಿದ್ರು. ಈಗ ನಮ್ಮ ತಾತ ಇಲ್ಲಿ ದಪ್ಪ ದಪ್ಪಕ್ಕೆ ಮಟನ್ ಕೊಟ್ಬಿಟ್ಟಿದ್ರು ಅಂತ ಇಲ್ಲಿ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊತಾ ಇದ್ದೀವಿ. ಈಗ ಮಧ್ಯಾಹ್ನ ಈಗ ಮಟನ್ ಎಲ್ಲ ರೆಡಿಯಾಗೈತೆ ಇಡ್ಲಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome welcome back to my YouTube channel. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು. ಈಗ ಸದ್ಯಕ್ಕೆ ಹೊರ್ತಾವಿದ್ದೀವಿ. ನಮ್ಮ ತಾತ ಹುಲ್ ಕುಯ್ಕೊಳಕ್ಕೆ ಬಂದಿತ್ತು, ಸೀಮೆ ಹುಲ್ಲ. ಹಾಗೆ ನಾನು ಮಾವಿನಕಾಯಿ ಬೇಕಿತ್ತು, ಮತ್ತು ತಾತ ತಗೊಬರ್ತೀನಿ ಅಂತ ಹೇಳಿತ್ತು. ನಾವು ಹಂಗಾರು ಬರುಮ ಅಂತ ನಾನು ಗೌರಮ್ಮ ಬಂದ್ವಿ. ಗೌರಮ್ಮ ಕಟ್ಸಡೈತೆ. ಇಲ್ಲಿ ಮಾವಿನಕಾಯಿ ಒಂದು ನಾಲ್ಕು ಮಾವಿನಕಾಯಿ ಮತ್ತು ನಮ್ಮ ತಾತ ನಾರ್ಮಲಾಗೆ ಹಬ್ಬಕ್ಕೆ ಮ ಏನದು ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಕಿತ್ಕೊಬತ್ತಿತ್ತು. ಜೊತೆಗೆ ನಾವು ಬಂದಿದ್ದೀವಿ. ಮಾವಿನಕಾಯಿನ ಈ ಥರ ಇದೆ, ನೋಡಬೇಕು ಯಾವ ದಪ್ಪ ಯಾವ ಹುಡಿಕೊಂಡು ಹಾಂ ಕೊಯ್ಕೊಳು ಎತ್ಕೊಂಡು ಹೋಗುವ ಅಂತ. ಇನ್ನೂ ತೋರಣ ಕಟ್ಟಿಲ್ಲ, ಇನ್ನೂ ಈಗ ಶುರು ಮಾಡಿರೋದು. ಮತ್ತು ಗುಡ್ ಮಾರ್ನಿಂಗ್, ಬೆಳ ಬೆಳಗ್ಗೆನೇ ಲಾಗ್ ಶುರು ಮಾಡ್ತಾಯಿದ್ದೀನಿ ನಾನು. ಇನ್ನೂ ನಾವು ಕೂಡ ಫ್ರೆಶ್ ಅಪ್ ಆಗಿಲ್ಲ, ಸ್ನಾನ ಇನ್ನೂ ಏನೂ ಮಾಡಿಲ್ಲ. ಹಾಂ, ನಿಮ್ಮನೆ ನಿಮ್ಮ ಕಡೆ ಅಂದರೆ ನಿಮ್ಮ ಊರಲ್ಲಿ ಯಾವ ಥರ ಹಬ್ಬ ಆಚರಿಸ್ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಮದು ಹೀಗೆ ಇನ್ನೂ ನೋಡ್ತಾ ಮುಂದೆ ನೋಡಿ. ಹಾಂ, ನಮ್ಮ ಗುಂಡಿನೂ ಕೂಡ ಬಂದಿದ್ದಾಳೆ. ಹಾಂ ಹಾಂ, ಚಳಿ ಚಳಿ, ಸೆಕೆಯಲ್ಲೂ ಚಳಿ ಹೊಡಿತು. ಒಂದು ನೋಡೋಣ ಯಾವ ಥರದ ಕಿತ್ಕೊಡ್ತದೆ ಏನು ಅಂತ. ಮಾವಿನಕಾಯಿನ ಸುಮಾರಾಗವೆ ದಪ್ಪಕ್ಕೆ, ಇನ್ನೂ ಒಂದು ಸ್ವಲ್ಪ ದಪ್ಪ ಇರಬೇಕು. ಎಳ್ಸಾದರೆ ಇದನ್ನು ಕೈ ಬರುತ್ತಂತೆ. ಈಗ ಇಷ್ಟು ಬೇವಿನ ಸೊಪ್ಪು ಸ್ವಲ್ಪ ಮತ್ತು ಮಾವಿನ ಸೊಪ್ಪು ಸ್ವಲ್ಪ ಕಿತ್ಕೊಟ್ಟೈತೆ. ತಾತ ಮತ್ತು ಇಲ್ಲಿ ಮಾವಿನಕಾಯಿ ಒಂದಷ್ಟು ಕಿತ್ತೈತೆ, ನೋಡಬೇಕು. ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಈಗ ಇವನ್ನ ತಗೊಂಡು ಹೋಗ್ಬೇಕೀಗ, ಎತ್ಕೊಂಡು ಹೋಗಿ ನಮ್ಮ ತಾತನೇ ಬಂದು ತೋರಣ ಎಲ್ಲ ಕಟ್ತದೆ. ತೋರಣ ಎಲ್ಲ ಕಟ್ಟಾದಮೇಲೆ ನಾವು ಇನ್ನು ಎಲ್ಲ ರೆಡಿಯಾಗೈತೆ, ಪೂಜೆ ಮಾಡಬೇಕಲ್ಲ. ನೆನ್ನೆನೂ ಅಮಾವಾಸ್ಯೆ ಇತ್ತಲ್ಲ, ನೆನ್ನೆನೂ ಕೂಡ ಪೂಜೆ ಮಾಡಿದ್ವಿ. ಈಗ ಅದನ್ನೇ ಹೂವುಗಳೆಲ್ಲ ಜಾಸ್ತಿ ಹಾಕ್ಬಿಡಿಸಿ ಪೂಜೆ ಮಾಡಬೇಕಾಗಿದೆ. ಹೂ, ಬನ್ನಿ ಹೋಗುವ ಮನೆಗೆ. ಈಗ ಮಾವಿನ ತೋರಣ ಕಟ್ತೈತೆ ನಮ್ಮ ತಾತ. ಯಾವ ಥರ ಕಟ್ತೆಯ ತೋರಿಸುತ್ತದ. ಹಂಚಿ ಕಡ್ಡಿಯಲ್ಲಿ ಕಟ್ತದೋ, ಒಬ್ಬೊಬ್ರು ಪಿನ್ ಹೊಡೆದ್ಬಿಡ್ತಾರೆ. ಪಿನ್ ಹೊಡೆದ್ರೆ ಏನದು ಅಂದರೆ ಹಸ್ಗಳು ಏನಾರ ತಿಂತವೆ, ಹಸ್ಗಳು ಆಡು ಅಂತಂದರೆ ಅದಕ್ಕೆ ಬಾಯಿಗೆ ತಗಲಕೊಂಡಾಗ ಏಟಾಗುತ್ತೆ. ಈ ಥರ ಕಡ್ಡಿ ಆದರೆ ಒಣಗಿದಾಗ ಪೂರ್ತಿ ತಿನ್ಬೋದು ಅಲ್ಲ ಅದಕ್ಕೆ, ಅಲ್ವಾ ತಾತ? ಈ ಥರ ಹಂಚಿ ಕಡ್ಡಿಲಿ ಹಿಂಗೆ ಮಡ್ಚಿಬಿಟ್ಟು ಈ ಥರ ಪೋಣಿಸ್ಬಿಟ್ರೆ ತೋರಣ ರೆಡಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾವು ಮಾಡೋದು ನಮ್ಮ ಊರಲ್ಲಿ ನಮ್ಮ ಮನೇಲಿ ಮೇನಾಗಿ ಈ ಥರ ಮಾಡ್ತೀವಿ.
ತಾತ ತೋರಣ ಯಾಕೆ ಹಾಕೋದು ತಾತ?
ಬೇವಿನ ಸೊಪ್ಪು ಬೇವಿನ ಸೊಪ್ಪು ಅದು ಹಾಕ್ತಾರೆ ಕಣ, ವರ್ಷ ವರ್ಷಕ್ಕೂ ಹಾಕೋದಿಲ್ಲ.
ಹಾಂ, ಅದೇ ಏನಕ್ಕೆ ಹಾಕ್ತಾರೆ ಅಂತ
ಏನಕ್ಕೆ ಹಾಕ್ತಾರೆ ಅಂದರೆ ಒಳ್ಳೆ ಕತೆ, ಹಬ್ಬ ಅಂತ ಏನೋ ಹೇಳ್ತಾರೆ ಗಾದೆ ಅದಕ್ಕೆ,
ಏನು ಹೇಳ್ತಾರೆ?
ಹಬ್ಬ ಅಂತ.
ಹಾಂ, ಇಲ್ಲಿ ಕಿತ್ಕೊ ಬಂದಿದ್ದೀವಿ. ನಾನು ಮಾವಿನ ಸೊಪ್ಪನ್ನ ಚೆನ್ನಾಗಿರೋವನ್ನೆಲ್ಲ ಬಿಡಿಸ್ಕೊಡ್ತಾ ಇದ್ದೀನಿ ತೋರಣ ಕಟ್ಟೋಕ್ಕೆ. ಆಗ ನಾವು ನಾವೇ ತೋರಣ ಕಟ್ತೀವಿ, ನಾವೇ ತೋರಣ ಕೊಡ್ತೀವಿ ಬಿಡು ಬಿಡು ಅಂತಾನು. ಈಗ ಇಬ್ಬರು ಕಟ್ತಾಯಿಲ್ಲ. ನಾವು ಬೆಂಗಳೂರಲ್ಲಿ ಆಚರಿಸಿದಾಗ ಬೆಂಗಳೂರಲ್ಲಿ ನಾನೇ ಕಟ್ತಾ ಇದ್ದದ್ದು. ದಾರನ ಇದು ಮಾಡಿಕೊಂಡು ಇಲ್ಲಿ ನಮ್ಮ ತಾತ ಕಟ್ತೈತೆ ನೋಡು. ಇಲ್ಲಿ ಇಲ್ಲಿಗೆ ಹಾಕೋದು. ನಮ್ಮ ಮನೆಯಲ್ಲಿ ನಮ್ಮವ್ವ ಅದೇನೇನೋ ತಗೊಂಡು ಯಾಕೆ ಹಾಕೊಂಡು ಮಾವಿನ ತೋರಣನೇ ಕಾಣಿಸಲ್ವೇನೋ, ಇಲ್ಲಿಗೂ ಒಂದು ಹಾಕ್ಬೇಕು ಡೋರ್ಗೆ. ನೋಡ್ಬೇಕು, ನಮ್ಮ ತಾತ ಒಂದೇ ಕಟ್ಟೋದು ಅಂತೈತೆ. ಕಟ್ಟಿದ್ರೆ ಎರಡು ಕಟ್ಟಿಸ್ಬಿಟ್ಟು ಈ ಹೂವನ ಆ ಕಡೆ ಈ ಕಡೆ ಮುಡ್ಸೋದು. ಹ್ಞೂ ಪೂರ್ತಿ ಯಾವ ಥರ ಕ ಕಟ್ಟಾದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಫಿನಿಶಿಂಗು. ಈಗ ಈ ಥರ ಫಿನಿಶಿಂಗ್ ಬಂದೈತೆ.
ಇಟ್ಕೋ, ಅದು ಮತ್ತೆ ಕೇಳ್ತೀನಿ ಅಪ್ಪ.
ಈಗ ಕಟ್ಟಾಗೈತೆ. ಏನು ಮಾಡ್ತೀಯ? ಚೇರ್ ಹಾಕ್ಬಿಟ್ಟು ಈಗ ಕಟ್ಟಾಗೈತೆ. ಹಾಂ, ಬೇವಿನ ಸೊಪ್ಪನ್ನು ಕೂಡ ಮುಡ್ಸಿದೆ. ಹಾಂ ಹ್ಞೂ ಈಗ ಇಲ್ಲಿ ಇಲ್ಲೇನು ಬೇಡ, ಮುಂಚೆರ ಹಾಕೋಣ ಅಂತ ಅಂದು ಅದಕ್ಕೆ ಇಲ್ಲೊಂದು ಸ್ವಲ್ಪ ಬೇವಿನ ಸೊಪ್ಪು ಮುಂದೆ ಮಾವಿನ ಸೊಪ್ಪು ಹಾಕಿದ್ದೀನಿ. ಹಾಂ, ಇಲ್ಲಿಗೆ ಹಿಂಗೆ ಹಾಕಿರೋದು. ಒಂದೊಂದು ಸ್ವಲ್ಪ ದೇವ್ರ ಮನೆಗೂ ಕೂಡ ಹಾಕ್ಬಿಡ್ತೀನಿ. ಅದು ದೇವ್ರ ಮನೆಗೂ ಇದು ಪೋಣಿಸ್ತೀನಿ ನಾನೇ. ಹಾಂ, ದೇವ್ರ ಮನೆಗೆ ಮಾವಿನ ತೋರಣ ಈಗ ಪೋಣಿಸ್ಬಿಟ್ಟು ಸಿಗ್ತೀನಿ.
ಸ್ವಲ್ಪ ಅಲ್ಲೇ ಅದಪ್ಪ.
ಇಷ್ಟ ಐತೆ. ಇದು ಪೂಜೆಗೆ ಅಂತ ಎತ್ತು ಮಡಗಿದ್ದೀನಿ. ಇದು ಈಗ ಪೋಣಿಸ್ಕೊಳ್ಳೋಣ. ಈಗ ಈ ಥರ ನಾನೇ ಪೋಣಿಸ್ಬಿಟ್ಟು ಹಿಂಗೆ ಹಾಕಿದ್ದೀನಿ ದೇವ್ರ ಮನೆಗೆ. ಈಗ ದೇವ್ರಿಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಆಗಿದೆ. ಈ ಥರ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದ್ದೀನಿ. ಇಲ್ಲಿ ಬೇವು ಬೆಲ್ಲ ಪೂಜೆ ಎಲ್ಲ ಆಯಿತು. ಹಾಂ, ಬೇವು ಬೆಲ್ಲನೂ ತಿಂದಾಯಿತು. ನಾನು ನಮ್ಮವ್ವ ಇನ್ನೂ ಸ್ನಾನ ಮಾಡಿಕೊಂಡು ಇನ್ನೂ ತಿಂದಿಲ್ಲ, ಕೊಡಬೇಕು. ಪೂಜೆ ಎಲ್ಲ ಆಗೈತೆ. ಇನ್ನೇ ಬೇವು ಬೆಲ್ಲ ತಿನ್ನೋದಷ್ಟೇ. ಬೇವು ಬೆಲ್ಲ ಹೆಂಗೆ ತಿಂತಾರೆ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ನಾನು ತಿಳ್ಕೊಂಡಿರೋದು ನಮ್ಮ ಜೀವನದಲ್ಲಿ ಸಿಹಿ ಕಹಿ ಎರಡೂ ಸಮವಾಗಿರಬೇಕು ಅಂತ ಯುಗಾದಿ ಹಬ್ಬದಲ್ಲಿ ಹೊಸ ವರ್ಷ ಅಲ್ವಾ ತಿಂತಾರೆ ಅಂತ ಏನೋ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ತಿಂದಾಯಿತು, ನೀವು ಕೂಡ ತಿನ್ನಿ. ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈಗ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಸಿಂಪಲಾಗಿ ಮಾಡ್ತಾಯಿದ್ದೀವಿ, ಏನು ಏನಿದಿಲ್ಲ. ಒಬ್ಬಟ್ಟು ಹೂರ್ಣ ಮನೆ ಏನು ಮಾಡ್ತೀವಿ ಅಂತ ಮುಂದೆ ತೋರಿಸ್ತೀನಿ, ನೋಡ್ತೀನಿ ಏನು ಮಾಡ್ತೀವಿ ಅಂತ. ಸಿಂಪಲಾಗಿ ಮಾಡ್ತಾಯಿರೋದು. ಬನ್ನಿ ಈಗ ಶುರು ಮಾಡೋಣ. ಅಡುಗೆ ಎಲ್ಲ ಮಾಡಿಬಿಟ್ಟು ಏನೇನು ಮಾಡಿದ್ದೀನಿ ಅಂತ ಅಡುಗೆ ಮಾಡಾದ್ಮೇಲೆ ತೋರಿಸ್ತೀನಿ. ಯಾಕಂದರೆ ನಾನು ಗೌರಮ್ಮನೆ ಮಾಡಬೇಕಾಗಿರೋದ್ರಿಂದ ವಿಡಿಯೋ ಮಾಡ್ತಾ ಮಾಡ್ತಾ ಮಾಡೋಕ್ಕಾಗಲ್ಲ. ಅಡುಗೆ ಎಲ್ಲ ಪೂರ್ತಿ ಫಿನಿಶ್ ಆದಮೇಲೆ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಈಗ ಹಬ್ಬದ ಊಟ ರೆಡಿಯಾಗಿದೆ. ಇಷ್ಟೇ ಮಾಡಿರೋದು, ಸಿಂಪಲಾಗಿ ಮಾಡ್ಕೊಂಡಿರೋದು. ಅನ್ನ ಸಾಂಬಾರು, ಒಬ್ಬಟ್ಟು ಸಾಂಬಾರು ಮತ್ತು ಅನ್ನ ಮಾಡಿದ್ದೀವಿ. ಮತ್ತು ಸಂಡಿಗೆ ಮನೇಲೇ ಮಾಡಿರೋದು, ಮತ್ತು ಕೋಸಂಬರಿ ಇದು, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಆಲೂಗೆಡ್ಡೆ ಪಲ್ಯ, ಇದು ಸೌತೆಕಾಯಿ, ಇದು ಸೌತೆಕಾಯಿನ ಮತ್ತು ಕ್ಯಾರೆಟ್ ಹಾಕೊಂಡಿದ್ದೀನಿ. ಇದು ಶಾವಿಗೆ ಪಾಯಸ. ಇದು ಒಬ್ಬಟ್ಟೇನು ತಟ್ಟಕ್ಕೆ ಹೋಗಿಲ್ಲ, ನಮ್ಮಲ್ಲಿ ಯಾರು ಸರಿಯಾಗಿ ಒಬ್ಬಟ್ಟು ತಿನ್ನಲ್ಲ. ಈ ಥರ ತಟ್ಟಿರೋದನ್ನ ಈ ಥರ ಆದರೆ ತಿಂತಾರೆ. ಅದಕ್ಕೇ ಇದನ್ನ ಹೂರ್ಣ ಮಾಡಿದ್ದಾರೆ ಅಷ್ಟೇ. ಇದನ್ನೇ ಮೈದಾ ಹಸಿಟ್ಟಿಗೆ ಹಾಕಿ ತಟ್ಟೋದಷ್ಟೇ. ಹೂರ್ಣ ಹಾಕ್ಕೊಂಡಿದ್ದೀವಿ. ಇಷ್ಟು ನಮ್ಮ ಮನೆಯ ಹಬ್ಬದ ಊಟ, ಯುಗಾದಿ ಹಬ್ಬದ ಊಟ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಬೇಕಾಗೈತೆ, ಹೋಗ್ಬೇಕಾದ್ರೆ ವ್ಲಾಗ್ ಮಾಡ್ತೀನಿ. ಈಗ ಊಟ ಇದನ್ನೆಲ್ಲ ಮುಗಿಸ್ಬಿಟ್ಟು ಸಿಗ್ತೀನಿ. ನಮ್ಮಲ್ಲಿ ಆಲ್ರೆಡಿ ನಮ್ಮ ತಾತಂದು ಆಯಿತು, ಈಗ ನಾನು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಗೌರಮ್ಮ ಮಾಡಬೇಕು. ಇನ್ನೂ ಬಿಸಿಲಲ್ವ, ಅದಕ್ಕೆ ಸಾಯಂಕಾಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ದೇವಸ್ಥಾನಕ್ಕೆ. ಹೋಗ್ಬೇಕಾದ್ರೆ ವ್ಲಾಗ್ ಮಾಡ್ತೀನಿ. ಇದು ಊಟನೆಲ್ಲ ಮುಗಿಸ್ಬಿಟ್ಟು ಸಿಗುವ. ಈಗೆಲ್ಲ ಒಬ್ಬಟ್ಟು ಸಾಂಬಾರು, ಥು ಒಬ್ಬಟ್ಟು ಒಬ್ಬಟ್ಟು ಸಾಂಬಾರಲ್ಲೆಲ್ಲ ಊಟ ಮಾಡ್ಕೊಂಡು ಕೂತವ್ರು ಕರಗಿಸೋಕ್ಕೆ. ಎಲ್ಲರೂ ಹೊಸ ಬಟ್ಟೆ ಇಕ್ಕೊಂಡು ಮಿಂಚ್ತಾ ಇದ್ದಾರೆ. ನಿಂತ್ಕೊಂಡು ನೀವು ತೋರಿಸ್ಬಿಟ್ಟು ನೀವು ಹಾಕಿರೋ ಡ್ರೆಸ್ನ.
ಬಾವು
ಹ್ಞೂ ಬನ್ನಿರಿ, ಫ್ರೆಶ್ ಯಾರು ಬಂದರೆ ಯಾರು ಕಿತ್ತಾಡಬೇಡಿ.
ನೋಡು ವೈಲು
ವೇಲು ಬಾಡಿಗೆ ಕೊಟ್ಟವಳೆ. ಬಾರೆ ಅಮ್ಮ ನೀನು.
ಅಬ್ಬ
ಹ್ಞೂ ಇವಳು ರೆಡಿ. ಹಾಂ ನೀನು ಬಾ ಈಗ, ನೆಕ್ಸ್ಟ್ ನೀನೇ ಕಣ ಬಾರೋ.
ಅವನ್ ಕೋಟ್ ಮೇಲ್ಗಡೆದು ಟೈ ಎಲ್ಲ ಬಿಸಾಕ್ಬಿಟ್ಟು ಬಂದವನೆ.
ಅದು ಅವನು ಬಾಡಿಗೆ ಕೊಟ್ಟವನೆ.
ನಾನು ಬಾಡಿಗೆ ಕೊಟ್ಟಿಲ್ಲ ಅಪ್ಪ.
ಇಷ್ಟೇ ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡು ಇದು ಮಾಡ್ತಾರೆ, ಹಬ್ಬ ಮಾಡ್ತಾರೆ. ಇದೆ
ಕೂದಲು ನೋಡಿ
ಬಿಡು, ಅದು ತಲೆ ಅವಳಿಗೆ ಹುಷಾರಿಲ್ಲ. ಓಕೆ,
ನೋಡ್ಕೊಳ್ತೀನಿ.
ಈಗ ದೇವಸ್ಥಾನದಿಂದ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ಇವರಿಬ್ಬರು ಜಾಯ್ನ್ ಆಗಿದ್ರು. ಲೇಟಾಗಿ ಬಂದವರು ಹೊಲಕ್ಕೆ ಹೋಗಿದ್ರಂತೆ. ಇಲ್ಲಿ ರಂಗೋಲಿ ಎಲ್ಲ ಆಡ್ತಾ ಇದ್ದಾರೆ. ಈಗ ಮನೆಗೆ ಹೋಗಬೇಕು. ಹಾಂ ಎಲ್ರಿಗೂ ನಮಸ್ಕಾರ, welcome back. ಇವತ್ತು ಬಂದು ಹೊಸತೊಡಕು, ಯುಗಾದಿ ಹಬ್ಬ ಆದಮೇಲೆ ಮಧ್ಯೆ ಒಂದು ದಿವಸ ಗ್ಯಾಪ್ ಆಯಿತು ಸೋಮವಾರ. ಅದಕ್ಕೆ ಇವತ್ತು ಹೊಸತೊಡಕು ಮಾಡ್ತಾಯಿದ್ದಾರೆ ಮಂಗಳವಾರ. ನಮ್ಮನೇಲಿ ಮಟನ್ನು ಕೂಡ ಚಿಕನ್ ಎರಡು ತೊಗೊಂಡಿದ್ದಾರೆ. ಏನು ಮಾಡ್ತಾರೆ ಏನೋ ಅಂತ ನೋಡಬೇಕು. ಮಟನಲ್ಲಿ ಸಾಂಬಾರೇ ಮಾಡೋದು ನಮ್ಮ ತಾತನಿಗೋಸ್ಕರ, ಏನು ಆ ಥರ ಏನು ಮಾಡಲ್ಲ. ನಾನಂತೂ ನಾವು ತಿನ್ನಲ್ವಲ್ಲ ಮಟನ್ನು. ನಮ್ಮ ಗೌರಮ್ಮ ಅಂತೂ ಮಟನ್ ಚಿಕನ್ ಎರಡು ತಿನ್ನಲ್ಲ. ಇನ್ನು ನಾನು ಚಿಕನ್ ಅಷ್ಟೇ ತಿನ್ನೋದು. ಚಿಕನು ಕೂಡ ತೊಗೊಂಡಿದ್ದೀವಿ. ನೋಡ್ಬೇಕು ಏನು ಮಾಡೋದು ಚಿಕನಲ್ಲಿ ಅಂತ. ಮಟನಲ್ಲಿ ಮಟನ್ ಸಾಂಬಾರು, ಚಿಕನಲ್ಲಿ ಜಾಸ್ತಿ ವೆರೈಟಿ ಮಾಡುವಷ್ಟು ಪೇನ್ಸಸ್ ನನ್ನ ಹತ್ರ ಇಲ್ಲ. ಹುಷಾರಿರಲಿಲ್ಲ ಯುಗಾದಿ ಹಬ್ಬದಲ್ಲಿ, ಅದಕ್ಕೇ ಸರಿಯಾಗಿ ವ್ಲಾಗು ಮಾಡೋಕ್ಕಾಗಿಲ್ಲ. ಅದಕ್ಕೇ ಯುಗಾದಿ ಹಬ್ಬ ಮತ್ತು ಹೊಸತೊಡಕು ಎರಡನ್ನೂ ಒಟ್ಟಿಗೆ ಹಾಕೋಣ ಅಂತ ವಿಡಿಯೋನ ಶುರು ಮಾಡಿದ್ದೀನಿ. ಚಿಕನಲ್ಲಿ ನೋಡಬೇಕು, ಫ್ರೈ ಅಂಥದ್ದೇನಾರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮಾಡಾದಮೇಲೆ ಏನು ಮಾಡ್ತೀನಿ, ಏನು ಮಾಡಿದ್ದೀನಿ ಅಂತಲೂ ಕೂಡ ತೋರಿಸ್ತೀನಿ. ಪೂರ್ತಿ ವಿಡಿಯೋನ ವಾಚ್ ಮಾಡಿ. ಮತ್ತು ನೀವು ನಿಮ್ಮೂರುಗಳಲ್ಲಿ ಯಾವ ಥರ, ನಿಮ್ಮ ಮನೇಲಿ ನಿಮ್ಮ ಊರುಗಳಲ್ಲಿ ಯಾವ ಥರ ಯುಗಾದಿ ಹಬ್ಬ ಆಚರಣೆ ಮಾಡ್ತೀರಾ ಮತ್ತು ಹೊಸತೊಡಕು ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಬನ್ನಿ ಈಗ ಶುರು ಮಾಡೋಣ.
ಈಗ ನಮ್ಮ ತಾತ ಇಲ್ಲಿ ದಪ್ಪ ದಪ್ಪಕ್ಕೆ ಮಟನ್ ಕೊಟ್ಬಿಟ್ಟಿದ್ರು ಅಂತ ಇಲ್ಲಿ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊತಾ ಇದ್ದೀವಿ. ಅಂದರೆ ಅಲ್ಲಿ ಏನು ತಾತ ಮಾಡೋದು, ಗುಡ್ಡೆ ಎಲ್ಲ ಗುಡ್ಡೆ ಲೆಕ್ಕ ಅಲ್ಲ, ಕೆ ಜಿ ಅಂದರೆ ಗುಡ್ಡೆ ಮಾಡ್ತಿದ್ರಲ್ಲ ಆ ಥರ ಮಾಡಲ್ವಾ?
ಕೆ ಜಿ ಗುಡ್ಡೆ ಮಾಡಿಬಿಟ್ಟೆ ಕೆ ಜಿ ಎತ್ತೆತ್ತಿ ಹಾಕೋದು.
ಹಾಂ, ಆ ಥರ ಮಾಡಿಬಿಟ್ಟು ಈಗ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನ ಕಟ್ ಮಾಡ್ತಾ ಇದೆ ತಾತ, ಸಣ್ಣ ಸಣ್ಣಗೆ ಇರಲಿ ಅಂತ, ಬೇಗ ಬೇಗ ಅಂತ. ಈಗ ಸ್ವಲ್ಪ ಕಬಾಬ್ ಮಾಡೋಣ ಅಂತ ಹೋಮ್ ಮೇಡ್ ಪೌಡ್ರುಗಳನ್ನೆಲ್ಲ ಬಳಸ್ಕೊಂಡು ಮಿಕ್ಸ್ ಮಾಡಿದ್ದೀನಿ.
ಇಲ್ಲ, ಎರಡು ಅಲ್ಲೇನೋ ಹತ್ತಿಸ್ಕೊಬಿಡು.
ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಹಾಂ, ಅದು ಇದು ಎರಡು ಮಾಡ್ಕೊಬಿಡು ಬೇಗನೆ.
ಹಾಂ, ಇಲ್ಲಿ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೈಗೋಸ್ಕರ. ಏ ಇಲ್ಲ, ಇದೇ ಎಣ್ಣೆನ ಫ್ರೈಗೂ ಇದೇ ಎಣ್ಣೆನ ಫ್ರೈಗೂ ಯೂಸ್ ಮಾಡೋಣ ಅಂತ ಒಟ್ಟಿಗೆ ಹಾಕ್ತಾಯಿದ್ದೀನಿ ಕಣ ಬಿಡು, ಎಣ್ಣೆ ವೇಸ್ಟ್ ಆಯ್ತದೆ ಅಂತ.
ಆಗದು.
ಹಾಂ ಹ್ಞೂ ಹ್ಞೂ ಈಗ ಇಲ್ಲಿ ಚಿಕನ್ ಚಾಪ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಬಾಬು ಕೂಡ ರೆಡಿಯಾಗೈತೆ. ಇಲ್ಲಿ ಚಿಕನ್ ಚಾಪ್ಸ್ಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಈಗ ಇಲ್ಲಿ ಮಟನ್ನ ಫ್ರೈ ಮಾಡ್ತಾ ಇದ್ದಾರೆ. ಇದು ಬೆಂಗಳೂರು ಕೊಟ್ಕೊಳ್ಸೋಕೆ ಅಂತ ಇಲ್ಲಿ ಫ್ರೈ ಮಾಡ್ಕೊತಾ ಇರೋದು. ಇಲ್ಲಿ ತಾತನಿಗೋಸ್ಕರ ಫ್ರೈ ಮಾಡ್ತಾಯಿದ್ದೆ. ಎರಡು ಒಟ್ಟಿಗೆ ಫ್ರೈ ಮಾಡ್ಕೊಂಡು ಮಡಿಕೊಳ್ಳೋಣ ಅಂತ. ಈಗ ಮಧ್ಯಾಹ್ನದ್ದು ಮಧ್ಯಾಹ್ನದಲ್ಲ, ನಾನು ತಿಂತಿರೋದು ನಾಷ್ಟನ ಹನ್ನೊಂದುವರೆಗೆ ತಿಂತಾಯಿದ್ದೀನಿ. ಕಬಾಬ್ ಆ್ಯಂಡ್ ಅಲ್ಲ, ಏನಿದು ಹೇಳೋದೇ ಮರ್ಕೋತಾ ಇದ್ದೀನಿ, ಚಾಪೀಸ್ ಮತ್ತು ಇಡ್ಲಿ. ಇಷ್ಟು ಟಿಫನ್ಗೆ ಅಂತ ಮಾಡಿದ್ದು ಇಡ್ಲಿನ. ಇಡ್ಲಿಗೆ ಚಟ್ನಿ ಮಾಡಿತ್ತು. ನಾನು ಇದೆಲ್ಲ ಮಾಡ್ತಾಯಿದ್ನಲ್ಲ, ಅದಕ್ಕೆ ಲೇಟ್ ಆಯಿತು ಸ್ವಲ್ಪ, ಅದಕ್ಕೇ ಈಗ ನಾಷ್ಟ ಮಾಡ್ತಾಯಿದ್ದೀನಿ. ಈಗ ಮಟನ್ ಎಲ್ಲ ರೆಡಿಯಾಗೈತೆ. ಇಡ್ಲಿ ಜೊತೆ ನಮ್ಮ ತಾತ ಬ್ಯಾಟಿಂಗ್ ಶುರು ಮಾಡಿ. ಇಲ್ಲೂ ಮಟನ್ ಸಾಂಬಾರೆಲ್ಲ ರೆಡಿಯಾಗೈತೆ.